ವಚನ ಓದಿದ್ರೆ ಸಾಕು, ನಾವು ಬದಲಾಗ್ತೇವೆ. ಹೀಗೆ ಬಸವಣ್ಣನವರು ಹೀಗೆ ಕರ್ಕೊಂಡು ಬರ್ತಿದ್ರು. ಹೀಗೆ ಮನಸ್ಸು ಅಂದ್ರೆ ಅಂತಹ ಮನಸ್ಸು ಬಸವಣ್ಣನದು. ದೃಷ್ಟಿ ಪರುಷ, ಮನ ಪರುಷ, ಭಾವ ಪರುಷ, ಹಸ್ತ ಪರುಷ, ಸರ್ವಾಂಗಲಿಂಗಿ ದಾಸೋಹ ಸಂಪನ್ನ, ಸರ್ವಾಂಗಲಿಂಗಿ ದಾಸೋಹ ಸಂಪನ್ನ. ಹೀಗೆ ಕಳಿಸಿದ್ರು ಬಸವಣ್ಣ. ಮುಕ್ತಿನಾಥ ಅನ್ನತಕ್ಕಂತಹ ಜಂಗಮ, ಅತಿ ಅದ್ಭುತವಾದ ಜಂಗಮ ಅವನು. ಅವನಿಗೆ ಎಚ್ಚರ ಕಾಯಕ ಮಾಡುವುದೇ ಅವನ ಕೆಲಸ ಮುಕ್ತಿನಾಥನದು. ಅವನು ರಾತ್ರಿ ಗಂಟೆ ಕಟ್ಕೊಳ್ತಿದ್ದ. ನೀವೆಲ್ಲ ಪ್ರಸಾದ ಮುಗಿದ ಮೇಲೆ ಇದೇ ಕಲ್ಯಾಣದ ಒಳಗಡೆ ಓಣಿ ಒಳಗಡೆ ಬರ್ತಿದ್ದ ಅವನು. ಗಂಟೆಯನ್ನು ಇಟ್ಕೊಳ್ತಿದ್ದ, ಢಣ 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 ಅಂತ ಬಾರಿಸ್ತಿದ್ದ. ನೀವೆಲ್ಲ ಪ್ರಸಾದ ಮುಗಿಸ್ಕೊಂಡು ಎಲ್ಲ ಲಿಂಗದ ಮುಖ ನೋಡಿ ಶರಣರು ಹೊರಗಡೆ ಕೂರ್ತಿದ್ರ, ಅವನು ಹೇಳ್ಕೋತ ಬರ್ತಿದ್ದ. ಅವನು ಹೇಗೆ ಹೇಳ್ತಿದ್ದ ಗೊತ್ತೇನೋ? ನಿಮಗೆಲ್ಲರಿಗೂ ಬೋಧನೆ ಮಾಡ್ತಿದ್ದ ಮುಕ್ತಿನಾಥ. ಹೇಗೆ ಊಟ ಮಾಡಿದ ಮೇಲೆ ಮಲಗುವ ಪೂರ್ವದಲ್ಲಿ ಅವನು ವಚನ ಹೇಳೋಗ್ತಿದ್ದ. ಏನು ವಚನ ಹೇಳಿ ಹೋಗ್ತಿದ್ದ? ದುಸ್ವಪ್ನವ ಕಾಣದಿರಿ, ದುರ್ವಿಚಾರದಲ್ಲಿ ಕೂಡದಿರಿ, ಮನೋವಿಕಾರದಲ್ಲಿ ಬಳಲದಿರಿ, ಮೂಲ ಮಂತ್ರನ ಆತ್ಮಂಗೆ ವೇದಿಸಿಕೊಳ್ಳಿ, ಗುರು ಆಜ್ಞೆನೆಂದಿಗೂ ಮರೆಯದಿರಿ, ಅರಿತು ಮರೆಯದಿರಿ ಛರ ಸೇವೆಯ. ಅತಿ ಅದ್ಭುತ ಬೋಧನೆ ಕೊಡ್ತಿದ್ರು ನೋಡ್ರಿ. ಹೆಂಗ ಬರ್ತಿದ್ರು ಶರಣರು. ಮುಕ್ತಿನಾಥ ಬರೋನು ರಾತ್ರಿ, ದುಸ್ವಪ್ನವ ಕಾಣದಿರಿ, ರಾತ್ರಿ ನಿದ್ರೆ ಒಳಗೆ ಕನಸು ಕಂಡು ಬಿಡ್ತೀರಿ. ದುರ್ವಿಚಾರದಲ್ಲಿ ಕೂಡದಿರಿ, ಸಂಸಾರ ದುರ್ವಿಚಾರದಲ್ಲಿ ಕೂಡಬಾರ್ದು, ಸಂಸಾರ ದುರ್ವಿಚಾರದಲ್ಲಿ ಕೂಡಬಾರ್ದು, ಮನೋವಿಕಾರದಲ್ಲಿ ಬಳಲದಿರಿ, ಮೂಲ ಮಂತ್ರನ ಆತ್ಮಂಗೆ ವೇದಿಸಿಕೊಳ್ಳಿ. ರಾತ್ರಿ ಮಲಗುವಾಗ ಕೈಕಾಲು ಮುಖ ತಕ್ಕೊಂಡು ವಿಭೂತಿ ಹಚ್ಕೊಂಡು ಗಂಡ ಹೆಂಡತಿಯರು ಪ್ರಾರ್ಥನೆ ಮಾಡಿ, ಮನಸ್ಸಿನಲ್ಲಿ ಬೋಧನೆ ಮಾಡಿ, ಒಳ್ಳೆಯ ಭಾವನೆಯಿಂದ ದುರ್ವಿಚಾರದಲ್ಲಿ ಕೂಡದಿರಿ, ಸದ್ವಿಚಾರದಲ್ಲಿ ಕೂಡಿ, ಮನೋವಿಕಾರವನ್ನು ಬಳಲದಿರಿ, ಮೂಲ ಮಂತ್ರನ ಆತ್ಮಂಗೆ ವೇದಿಸಿಕೊಳ್ಳಿ. ವೀರ್ಯ ಭೂಲೋಕದ ಅಮೃತ. It is open heart. ನಂದು ಓಪನ್ ಹಾರ್ಟ್ ನನ್ನದು. ವೀರ್ಯ ಭೂಲೋಕದ ಅಮೃತ. ಅದು ಕೆಟ್ಟ ಅಲ್ಲ, ಅದು ಕಾಮ ಅಲ್ಲ. ಈ ಜಗತ್ತಿನ ಬಯಕೆಗಳನ್ನು ಪೂರೈಸುವ ಶಕ್ತಿ, ಈ ಜಗತ್ತಿನ ಕೊಂಡಿ. ಅದಕ್ಕೆ ಸಂಸ್ಕಾರಯುತವಾದಂತ ಬಳವಳಿಕೆಯನ್ನು ಕೊಡುವುದು ನಿನ್ನ ಧರ್ಮ, ಕುಟುಂಬದ ಧರ್ಮ ಅದು. 120 ಕೋಟಿ ಹುಟ್ಟವ, ಎದಕ್ಕೆ ಹುಟ್ಟ್ಯಾವ? ದುರ್ವಿಕಾರದಲ್ಲಿ ಹುಟ್ಟ್ಯಾವ.
<laughs> ಹುಟ್ಟ್ಯಾವ 120 ಕೋಟಿ ಹುಟ್ಟ್ಯಾವ. ಹೆಣ್ಣು ಮಾಯ, ಒಂದು ಮಾಯ, ಮಣ್ಣು ಮಾಯ ಅಂದ್ರೆ ಈ ದೇಶದಾಗ 120 ಕೋಟಿ ಸಮುದಾಯ ಆಗವ. ಸುಮ್ಮನೆ ಹುಟ್ಟ್ಯಾವ, ಅಲ್ಲೂ ಹುಟ್ಟ್ಯಾವ, ಅಲ್ಲೊಂದು 280, ಇಲ್ಲೊಂದು 180 ತಗೊಂಡು ಏನು ಮಾಡೋದು? ಸಾವಿರ 10,000 ಹುಡ್ತಾವ. ದುರ್ವಿಕಾರ, ಮನೋವಿಕಾರ, ದೇಹ ವಿಕಾರ, ಭಾವವಿಕಾರ ತುಂಬಿ ತುಳ್ಕಕತ್ತದ. ಸುಮ್ಮನೆ ನೋಡಕ್ಕಷ್ಟೇ ಚಂದ ಅದು, ಒಳಗ ನೋಡ್ಬೇಕು, ಒಳಗ ನೋಡ್ಬೇಕು. ಎಷ್ಟು ಅತಿ ಅದ್ಭುತವಾದಂತಹ ಜಗತ್ತನ್ನು ಕಟ್ಟಬಹುದು ಒಬ್ಬ ಮನುಷ್ಯ ಅಂದ್ರೆ, ಒಬ್ಬ ಬುದ್ಧನ ನಂತರ 2000 ಜನ, ಒಬ್ಬ ಬಸವಣ್ಣನ ನಂತರ 770 ಜನ. 770 ಜನ ಆದ ಮೇಲೆ ಬಸವಣ್ಣ ಅಲ್ಲ. ಒಂದು ಬಸವಣ್ಣನ ಮನಸ್ಸು 770 ಜನರನ್ನ ಕಟ್ಟಿತ್ತು. ಲಕ್ಷದ ಮೇಲೆ 96,000 ಜನರನ್ನ ಫಾಲೋವರ್ಸ್ ಮಾಡ್ತು. ಕಾರಣ, ಬಸವಣ್ಣ ಆಧ್ಯಾತ್ಮದ ಜೊತೆಯಲ್ಲಿ ಮನಃಶಾಸ್ತ್ರಜ್ಞನಾಗಿದ್ದ. ಮನಃಶಾಸ್ತ್ರಜ್ಞನಾಗಿದ್ದ. ಎಷ್ಟು ಅತಿ ಅದ್ಭುತ ಶಾಸ್ತ್ರಜ್ಞ ಒಂದು. ಅವನು ಬರ್ತಿದ್ದ ಮುಕ್ತಿನಾಥ ರಾತ್ರಿ ಬಂದು ಹೇಳ್ತಿದ್ದ, ಮನೋವಿಕಾರದಲ್ಲಿ ಬಳಲದಿರಿ. ನಿಮಗೆಲ್ಲರಿಗೂ ವಿಕಾರ ತುಂಬಿ ತುಳುಕದ ಇವತ್ತು. ಯಾಕ ವಿಕಾರ? ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ನಿನ್ನ ಸಂಸಾರದಲ್ಲಿ ಬೇಡ ಅಂದಿಲ್ಲ ಶರಣರು. ಕಾಮ ಅನ್ನುವುದು ಈ ಸಮಾಜದೊಳಗಡೆ ಅತಿ ಅದ್ಭುತವಾದಂತ ಶಕ್ತಿ ಅದು. ಅದು ಪಿತ್ತ ನೆತ್ತಿ ತಲೆಗೇರಿ ಎಲ್ಲಿಗೆ ಹೋಗದ ಅಂತಂದ್ರೆ ವಿಕಾರದ ರೂಪಕ್ಕೆ ಬಂದು ನಿಂತದ. ಎಲ್ಲ ಧರ್ಮದೊಳಗಡೆ, ಎಲ್ಲ ವಿಚಾರದೊಳಗಡೆ ಶರಣರು ಎಷ್ಟು ಚೆನ್ನಾಗಿ ಹೇಳಿದ್ರು, ಕಾಮ ಬೇಕು ಲಿಂಗದಲ್ಲಿ, ಕಾಮ ಬೇಡ ಪರಸ್ತ್ರೀಯರಲ್ಲಿ. ಇವತ್ತು ಏಡ್ಸ್ ನಿಯಂತ್ರಣ ಅಲ್ಲ, ಅವತ್ತೇ ಹೇಳೋಣ. ಪರಸ್ತ್ರೀಯರನ್ನ ಮಹಾದೇವಿ ಎಂಬೆ ಅಂದ. ನಿಮ್ಮ ಮನಸ್ಸುಗಳನ್ನು ಒಂದಿಷ್ಟು ಚಲೋ ಇಟ್ಕೊಳ್ರಿ, ಸುಮ್ಮನೆ ಹಾರ್ ಬಿಡಬೇಡ್ರಿ. ತಾಯಿಂದಿರೇ, PUC ಓದುವ ಹೆಣ್ಣು ಮಕ್ಕಳೇ, ನಿಮ್ಮನ್ನ ಕೈ ಮುಗಿದು ಕೇಳ್ಕೊಳ್ತೇನೆ. ಯಾರಾದರೂ ಒಂದು ಹುಡುಗರು ಯಾರ್ದೋ ಬೈಕ್ ತಗೊಂಡು ಬಂದು ನಿಮ್ಮ ಕಾಲೇಜ್ ಮುಂದೆ ಎರಡು ಸಲ ತಿರುಗಿಸಿದ ಕೂಡದೆ ಇವಂದೇ ಬೈಕ್ ಅಂತ ಕೂತ್ಕೊಂಡು ಹಾರಕ್ಕೆ ಹೋಗಬೇಡ್ರಿ, ಅವ ಕೆಡಿಸಿ ಬಿಡ್ತಾನೆ ಬದುಕನ್ನು. ಮನಸ್ಸು ಒಂದಿಷ್ಟು ಗಟ್ಟಿ ಇಟ್ಕೊಳ್ರಿ, ಮನಸ್ಸು ಒಂದಿಷ್ಟು ಚೆನ್ನಾಗಿ ಇಟ್ಕೊಳ್ರಿ. ತಂದೆ ತಾಯಿ ತೋರಿಸಿದನ್ನ ಮದುವೆ ಆಗಲಿಕ್ಕೆ ಪ್ರಯತ್ನ ಪಡ್ರಿ. ಮೊಹಬ್ಬತ್, ಪ್ಯಾರ್, ಲೈಲಾ ಮಜ್ಜೂನು, ಹಾ ತಂಗಿ ಎಲ್ಲ ಸುಳ್ಳು ತಂಗಿ. ಜಗತ್ತಿನಲ್ಲಿ ಮನವರಿಯದ ಕಳ್ಳತನವಿಲ್ಲ. ಈ ಕಡೆಯಿಂದ ಇದು I love you ಅಂತದೆ, ಇದು I love you to ಅಂತವ. ಹುರ್ರ್ ಇವಳು ತಾಯಿ ಹಿಂಗೆ ನಿಂತಿರ್ತಾಳ, ಏನ್ ಮಾಡ್ಬೇಕವಳು? ನೀವು ಓಹೋ, ನನ್ನ ವಿದ್ಯೆ, ನನ್ನ ಬುದ್ಧಿ, ನನ್ನ ದೇಹ, ನಿನ್ನ ಮನಸ್ಸು. ಕಾರಣ ಏನು? ಕುಟುಂಬದ ಜೊತೆಯಲ್ಲಿ ಹೆಣ್ಣು ಮಕ್ಕಳು ಬದುಕಬೇಕು. ಅವಿಭಕ್ತ ಕುಟುಂಬದ ಜೊತೆಯಲ್ಲಿ ಹೆಣ್ಣು ಮಕ್ಕಳು ವಿದ್ಯಾವಂತರಾಗಿ ಜೀವನ ಮಾಡಬೇಕು ಈ ಸಮಾಜದಲ್ಲಿ. ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ ನಾನು ಹೆಚ್ಚು ಯಾಕೆ ಹೇಳ್ತೀನಿ ಅಂದ್ರೆ, ಇದು ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಬಹಳ ಕೀಳಾಗಿ ಕಂಡು ಬಿಡ್ತಾರೆ. ಒಂದು ಸಲ ನಿಮ್ಮ ಮನಸ್ಸು ಹಿಂಗೆ ಹರಿದು ಬಿಡ್ತು, ಹಿಂಗೆ ಹೋಯ್ತು, ನಿಮ್ಮನ್ನು ಬಹಳ ಜೀವನದಲ್ಲಿ ವಿಚಿತ್ರವಾಗಿ ಕಾಣ್ತಾರ. ಅದಕ್ಕಾಗಿ ಹೆಣ್ಣು ಮಕ್ಕಳು ಸ್ವಲ್ಪ ವಿದ್ಯಾವಂತರು, ಬುದ್ಧಿವಂತರು, ನಿಮ್ಮ ಮನಸ್ಸುಗಳನ್ನು ಬಹಳ ಚೆನ್ನಾಗಿ ಕಟ್ಟಿಟ್ಕೊಳ್ರಿ. ಈ ದೇಹಕ್ಕಾಗಿ ಒಂದು ಪುರುಷನ ರೂಪವನ್ನು ನೋಡಿ ಹೋಗುವುದಲ್ಲ. ಬದುಕು ದೀರ್ಘ ಆದ, ವಯಸ್ಸು ದೀರ್ಘ ಆದ, ಆಯುಷ್ಯ ದೀರ್ಘ ಆದ, ಅದು ಆಯುಷು ಬಹಳ ದೀರ್ಘ ಆದ. ಅದು ಹೀಗೆ ನೋಡಿ ಹೀಗೆ ಹಾರಿ ಹೋಗೋದಲ್ಲ. ಬ್ರಿಟನ್ನಿನ ರಾಣಿ ಡಯಾನ ಬೇಕಾದಷ್ಟನ್ನು ಗಳಿಸಿಕೊಂಡವಳು, ಅರಮನೆಗೆ ಬಂದಳು, ಅರಮನೆಯಲ್ಲಿ ಉಳಿದ್ಲು. ಯಾವುದೋ ಪುರುಷನ ಜೊತೆಯಲ್ಲಿ ತನ್ನ ಮನಸ್ಸನ್ನು ಹೀಗೆ ಚಂಚಲ ಮಾಡಿದ್ಲು, ಬೀದಿಗೆ ಬಿದ್ದು ಸತ್ತು. ಒಂದಿಷ್ಟು ಮನಸ್ಸು, ಹೆಣ್ಮಕ್ಳ ಮನಸ್ಸು. ಯಾರಾದ್ರೂ ಈ ಕಡೆಯಿಂದ ಅವು ಏನಾರು ಪತ್ರ ಬರೆದ್ರ ವಿಚಾರ ಮಾಡೋಣ ಅನ್ರಿ. ಮನೆತನದಲ್ಲಿ ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ, ಅಂಗಕ್ಕೆ ಬಡತನವಲ್ಲದೆ ಮನಕ್ಕೆ ಬಡತನವೇ. ಬಡವನಾಗಿ ಹುಟ್ಟುವುದು ತಪ್ಪಲ್ಲ, ಬಡವನಾಗಿ ಸಾಯುವುದೇ ತಪ್ಪು. ಒಂದಿಷ್ಟು ಮನಸ್ಸು ಎಬ್ಬಿಸ್ರಿ, ಜಗತ್ತು ಗೆಲ್ಲಬಹುದು ಈ ಜಗತ್ತಿನಲ್ಲಿ. ಬಡತನಕ್ಕಾಗಿ ಎಲ್ಲೋ ಒಂದು ಕಡೆ ಹೋಗಿ ಬಿಡೋದಲ್ಲ. ಒಂದಿಷ್ಟು ಬಟ್ಟೆಗಾಗಿ, ಆಸೆಗೋಸ್ಕರ, ಬೈಕಿಗೋಸ್ಕರ, ಕಾರಿಗೋಸ್ಕರ, ಅವರು ತೋರಿಸುವಂತ ಹಣ ಆಸೆಗೋಸ್ಕರ ಹೀಗೆ ಹಾರಿಬಿಟ್ರೆ ಮನಸ್ಸು ಹಿಂಗೆ ಹರಿದು ಹೋಗ್ಬಿಡ್ತಂದ್ರ, ಹಿಂಗೆ ಹರಿತು ಅಂದ್ರೆ ಒಂದು ಸಲ ಜಾರ್ತಂದ್ರ ಪುನಃ ಕಟ್ಟುವುದಕ್ಕಾಗಿಲ್ಲ. ಒಡೆದ ಕನ್ನಡಿ ಒಡೆದ ಮುತ್ತನ್ನು ಜೋಡಿಸುವುದು ಬಹಳ ಕಷ್ಟ. ಹಾಗೆ ಹೃದಯದೊಳಗಡೆ ನಮ್ಮ ಮನಸ್ಸುಗಳು ಸಣ್ಣ ವಯಸ್ಸಿನಲ್ಲಿ ಹೊಡೆದೋಗಿ ಬಿಟ್ರೆ ದೀರ್ಘಕಾಲದಲ್ಲಿ ವಿಷವನ್ನು ಕುಡಿಯುವಂಥ ವಿಚಾರಧಾರೆಗಳಿಗೆ ಬರ್ತದ. ವಿಚಾರದಿಂದ ಬಹಳ ಚೆನ್ನಾಗಿ ಬದುಕಬೇಕು ನಮ್ಮ ಹೆಣ್ಣು ಮಕ್ಕಳು. ಇಲ್ಲಿ PUC BA ಓದ್ತಿರ್ತಕ್ಕಂಥ ಹೆಣ್ಣು ಮಕ್ಕಳಾಗಲಿ ಹುಡುಗರಾಗಲಿ, ಈ ಲವ್, ಮೊಹಬ್ಬತ್, ಜಿಯಾದ್ ಇದನ್ನು ಬಿಡ್ರಿ. ಈ ಬದುಕಿನಲ್ಲಿ ನಿಮ್ಮಂಥ ಗೃಹಸ್ಥರು ಚೆನ್ನಾಗಿದ್ದರೆ ನಮ್ಮಂತಹ ಜಗತ್ತಿನಲ್ಲಿ ಎಲ್ಲರೂ ಬದುಕಲಿಕ್ಕೆ ಸಾಧ್ಯತೆ ಇದೆ ಅನ್ನತಕ್ಕಂಥದ್ದು.